ನೀವು ನೋಡ್ತಾ ಇದ್ದೀರಾ Indian Tv, ನಾನು ಪವಿತ್ರ ರಾಜು. ವಸ್ತುಗಳನ್ನ, ವಾಹನಗಳನ್ನ ಹೀಗೆ ಏನೇನನ್ನೋ ಬಾಡಿಗೆಗೆ ಕೊಡೋದನ್ನ ನೋಡಿರ್ತೇವೆ. ಆದ್ರೆ ಇದಕ್ಕೆ ಈಗ ಹೊಸ ಸೇರ್ಪಡೆ ಆಗಿದೆ. ಜಪಾನ್ನಲ್ಲಿ ಈಗ ಸಂಬಂಧಗಳು ಕೂಡ ಬಾಡಿಗೆಗೆ ಸಿಗತ್ತೆ. ನಿಮ್ಗೆ ಹೆಂಡತಿ ಬೇಕಾದ್ರೆ ಬಾಡಿಗೆಗೆ ಸಿಗ್ತಾಳೆ. ಗಂಡ, ಅಪ್ಪ, ಅಮ್ಮ, ಸೊಸೆ, ಮಗಳು ಹೀಗೆ ಯಾರು ಬೇಕಾದ್ರೂ ಬಾಡಿಗೆಗೆ ಸಿಗ್ತಾರೆ. ಸಂಬಂಧಗಳನ್ನೇ ಬಾಡಿಗೆ ಕೊಡುವ ಕಂಪನಿಯೊಂದನ್ನ ಶುರು ಮಾಡಿರುವ ರಿಷಿ ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ನೂರಾರು ಮಂದಿಗೆ ಉದ್ಯೋಗದಾತ ಕೂಡ ಆಗಿದ್ದಾರೆ. ಜಪಾನ್ನಲ್ಲಿ ಫ್ಯಾಮಿಲಿ ರೊಮ್ಯಾನ್ಸ್ ಹೆಸರಿನ ಸಂಸ್ಥೆಯನ್ನ ಇಶಿ ನಡೆಸ್ತಾ ಇದ್ದಾರೆ. ಈ ಸಂಸ್ಥೆ ನಮಗೆ ಯಾವ ಸಂಬಂಧಗಳು ಬೇಕು ಅಂದ್ರೆ ಹೆಂಡತಿ, ಗಂಡ, ಅಪ್ಪ, ಅಮ್ಮ ಹೀಗೆ ಯಾರು ಬೇಕೋ ಅವರನ್ನ ಬಾಡಿಗೆ ಕೊಡುತ್ತೆ. ಈ ಫ್ಯಾಮಿಲಿ ರೊಮ್ಯಾನ್ಸ್ ಕಂಪನಿಯಲ್ಲಿ ಸದ್ಯ ಎರಡು ಸಾವಿರದ ಇನ್ನೂರು ಮಂದಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಯಾರಾದ್ರೂ ದುರ್ಘಟನೆಯಲ್ಲಿ ಆತ್ಮೀಯರು, ಹತ್ತಿರದ ಸಂಬಂಧಿಗಳನ್ನ ಕಳೆದುಕೊಂಡವರಿಗೆ, ಕೌಟುಂಬಿಕ ಕಲಹದಿಂದ ದೂರವಾದವರಿಗೆ ತಾಯಿಯಾಗಿ, ತಂದೆಯಾಗಿ, ಸಹೋದರರಾಗಿ, ಸಹೋದರಿಯಾಗಿ, ಗಂಡನಾಗಿ, ಹೆಂಡತಿಯಾಗಿ ನಾನಾ ಪಾತ್ರಗಳನ್ನ ಬಾಡಿಗೆಗೆ ಪಡೆದು ನಟಿಸ್ತಾರೆ. ಸಂಸ್ಥೆಯ ಮುಖ್ಯಸ್ಥ ಯೂಚಿ ಇಶಿ ಹೀಗೆ ಹೇಳ್ತಾರೆ: ನನ್ನ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ. ನನಗೀಗ ಇಪ್ಪತ್ತೈದಕ್ಕೂ ಹೆಚ್ಚು ಕುಟುಂಬಗಳಿವೆ. ಇಪ್ಪತ್ತೈದು ಮಕ್ಕಳಿಗೆ ನಾನೀಗ ಅಪ್ಪ. ಆದ್ರೆ ಆ ಮಕ್ಕಳು ನನ್ನ ಸ್ವಂತ ಮಕ್ಕಳಲ್ಲ. ನಾನು ಆ ಮಕ್ಕಳ ಬಾಡಿಗೆ ತಂದೆ ಮಾತ್ರ. ಆದ್ರೆ ಹಣ ತೆಗೆದುಕೊಂಡು ಆ ಮಕ್ಕಳಿಗೆ ತಂದೆಯಂತೆ ನಟಿಸ್ತೇನೆ. ಆ ಮೂಲಕ ಆ ಮಕ್ಕಳಿಗೆ ತಂದೆ ಇಲ್ಲ ಅನ್ನುವ ಕೊರಗನ್ನ ನೀಗಿಸ್ತೇನೆ. ವಾರಕ್ಕೆ ಎರಡು ಮೂರು ಬಾರಿ ಅವರ ಮನೆಗೆ ಹೋಗಿ ಅವರೊಂದಿಗೆ ನಾಲ್ಕು ಗಂಟೆಗಳ ಕಾಲ ಸಮಯವನ್ನ ಕಳೀತೇನೆ. ಈ ಸಂಸ್ಥೆಯ ಹುಟ್ಟಿನಿಂದ ಇದೆ ಕರುಣಾಜನಕ ಕತೆ. ಹದಿನೈದು ವರ್ಷಗಳ ಹಿಂದೆ ಫ್ಯಾಮಿಲಿ ರೊಮ್ಯಾನ್ಸ್ ಸಂಸ್ಥೆಯ ಮುಖ್ಯಸ್ಥ ಇಶಿ ಸ್ನೇಹಿತೆಯೊಬ್ಬಳಿಗೆ ಒಂದು ಸಮಸ್ಯೆ ಎದುರಾಗಿತ್ತು. ಇಶಿ ಸ್ನೇಹಿತೆ ತಮ್ಮ ಮಗನನ್ನ ಖಾಸಗಿ ಶಾಲೆಗೆ ಸೇರಿಸೋಕೆ ಹೋಗಿರ್ತಾಳೆ. ಆದ್ರೆ ಶಾಲೆಯವರು ಮಗುವಿನ ತಂದೆ ತಾಯಿ ಇಬ್ರು ಬಂದ್ರೆ ಮಾತ್ರ ಶಾಲೆಗೆ ಅಡ್ಮಿಷನ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಆದ್ರೆ ಆಕೆ ಒಂಟಿ ಮಹಿಳೆಯಾಗಿರ್ತಾಳೆ. ಈ ಕಾರಣದಿಂದಾಗಿ ಇಶಿ ನಾನು ನಿನ್ನ ಗಂಡನಾಗಿ ನಟನೆ ಮಾಡ್ತೇನೆ ಅಂತ ಹೇಳ್ತಾನೆ. ಈ ಮೂಲಕ ತನ್ನ ಸ್ನೇಹಿತೆಯ ಮಗನಿಗೆ ಖಾಸಗಿ ಶಾಲೆಯಲ್ಲಿ ಸೀಟ್ ಕೊಡಿಸ್ತಾನೆ. ಆದ್ರೂ ಇಶಿಗೆ ತಾನು ಸರಿಯಾಗಿ ಆಕ್ಟ್ ಮಾಡಿಲ್ಲ ಅನ್ನೋ ಭಾವನೆ ಬರುತ್ತೆ. ಜೊತೆಗೆ ತನ್ನ ಸ್ನೇಹಿತೆಯ ರೀತಿ ನಾನಾ ಕಾರಣಕ್ಕಾಗಿ ತೊಂದರೆಯನ್ನ ಅನುಭವಿಸ್ತಾ ಇರೋರು ತುಂಬಾ ಜನ ಇರ್ತಾರೆ. ಅವರಿಗಾಗಿ ಸೂಕ್ತ ತರಬೇತಿಯನ್ನ ಪಡೆದು ಬೇಕಾದ ಪಾತ್ರದಲ್ಲಿ ನಟಿಸುವವರ ಸಂಸ್ಥೆಯನ್ನ ಯಾಕೆ ತೆರೆಬಾರ್ದು ಅಂತ ಆಲೋಚನೆ ಮಾಡ್ತಾರೆ ಇಶಿ. ಅದರ ಪ್ರತಿಫಲವಾಗಿ ಫ್ಯಾಮಿಲಿ ರೊಮ್ಯಾನ್ಸ್ ಸಂಸ್ಥೆಯನ್ನ ಹುಟ್ಟು ಹಾಕಿದ್ದಾರೆ. ನಾನು ಹಾಗೂ ನನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋರು ನಕಲಿ ಬಂಧುಗಳೇ. ಆದ್ರೆ ನಮ್ಮನ್ನ ಬಾಡಿಗೆಗೆ ಪಡೆದಿರೋರ ಜೊತೆ ನಾವು ಇರುವಂತಹ ನಾಲ್ಕು ಗಂಟೆ ಸಮಯದಲ್ಲಿ ಅಸಲಿ ಬಂಧುಗಳಂತೆ ಇರ್ತೇವೆ, ಅವರ ಪ್ರಾಣ ಸ್ನೇಹಿತರಾಗಿ ವ್ಯವಹರಿಸ್ತೇವೆ ಹೀಗಂತ ಇಶಿ ಹೇಳ್ತಾರೆ.
ಫ್ಯಾಮಿಲಿ ರೊಮ್ಯಾನ್ಸ್ ಸಂಸ್ಥೆ ಕಸ್ಟಮರ್ಗಳು ವಿಭಿನ್ನ ರೀತಿಯ ಅವಶ್ಯಕತೆಗಳನ್ನ ಹೊಂದಿರ್ತಾರೆ. ಕೆಲವರು ತಮಗೆ ಗಂಡನಾಗಿ ನಟನೆ ಮಾಡೋರ್ ಬೇಕು, ಹೆಂಡತಿಯಾಗಿ ನಟಿಸೋರ್ ಬೇಕು ಅಂತ ಬರ್ತಾರೆ. ಆದ್ರೆ ಅವರ ವಯಸ್ಸು, ಎತ್ತರಕ್ಕೆ ತಕ್ಕಂತೆ ಇರುವ ಮಹಿಳೆ ಅಥವಾ ಪುರುಷನನ್ನ ಈ ಸಂಸ್ಥೆ ಆಯ್ಕೆ ಮಾಡಿಕೊಡುತ್ತೆ. ತಮಗೆ ಸ್ನೇಹಿತರೇ ಇಲ್ಲ ಅಂತ ಕೊರಗೋರು ಕೂಡ ಇಲ್ಲಿಗೆ ಬರ್ತಾರೆ. ಅವರಿಗೆ ಫ್ಯಾಮಿಲಿ ರೊಮ್ಯಾನ್ಸ್ ಸಂಸ್ಥೆ ಬಾಡಿಗೆ ಸ್ನೇಹಿತರನ್ನ ಒದಗಿಸಿಕೊಡುತ್ತೆ. ಹೀಗೆ ಸ್ನೇಹಿತರನ್ನ ಬಾಡಿಗೆಗೆ ಪಡೆಯೋರ ಜೊತೆ ನಾವು ಅವರಿಗೆ ಎಷ್ಟು ವರ್ಷಗಳಿಂದ ಸ್ನೇಹಿತರಾಗಿದ್ದೇವೋ ಅನ್ನೋ ರೀತಿಯಲ್ಲಿ ವ್ಯವಹರಿಸ್ತೇವೆ. ಜೊತೆಗೆ ಶಾಪಿಂಗ್ಗೆ ಹೋಗ್ತೇವೆ, ಚಾಟಿಂಗ್ ಮಾಡ್ತಾ ಟೈಮ್ ಪಾಸ್ ಮಾಡ್ತೇವೆ, ಡಿನ್ನರ್ ಪಾರ್ಟಿಗಳಲ್ಲೂ ಕೂಡ ಪಾಲ್ಗೊಳ್ತೇವೆ ಅಂತಾರೆ ಸಂಸ್ಥೆಯ ಉದ್ಯೋಗಿಯೊಬ್ಬರು. ಇಷ್ಟೇ ಅಲ್ಲ, ಕೆಲ ವೃದ್ಧರು ತಮಗೆ ಮಕ್ಕಳು ಬೇಕು, ಸೊಸೆಯಂದಿರು ಬೇಕು, ಮೊಮ್ಮಕ್ಕಳು ಬೇಕು ಅಂತ ಕೇಳ್ತಾರೆ. ಅವರ ಬೇಡಿಕೆಗೆ ತಕ್ಕಂತೆ ಇಶಿ ಬಾಡಿಗೆ ಸಂಬಂಧಿಕರನ್ನ ಕಳಿಸಿಕೊಡ್ತಾರಂತೆ. ತಂದೆ ಪಾತ್ರಕ್ಕೆ ಭಾರಿ ಡಿಮ್ಯಾಂಡ್. ಜಪಾನ್ನಲ್ಲಿ ತಂದೆಯ ಪಾತ್ರಕ್ಕೆ ಭಾರಿ ಡಿಮ್ಯಾಂಡ್ ಇದೆಯಂತೆ. ಜಪಾನ್ನಲ್ಲಿ ಪ್ರತಿ ವರ್ಷ ಎರಡು ಲಕ್ಷಕ್ಕೂ ಅಧಿಕ ದಂಪತಿಗಳು ಡಿವೋರ್ಸ್ ತೆಗೆದುಕೊಳ್ತಾ ಇದ್ದಾರೆ. ತಂದೆ ಅಥವಾ ತಾಯಿ ಮಾತ್ರ ಇರುವ ಕುಟುಂಬಗಳು ಪ್ರತಿ ವರ್ಷಗಳು ಕೂಡ ಬೆಳೀತಾನೆ ಇವೆ. ಅವರೆಲ್ಲ ಫ್ಯಾಮಿಲಿ ರೊಮ್ಯಾನ್ಸ್ ಸಂಸ್ಥೆಯ ಬಳಿ ಬರ್ತಾರೆ. ಡಿವೋರ್ಸ್ ಪಡೆದ ನಂತರ ಸಾಮಾನ್ಯವಾಗಿ ತಾಯಿಯೇ ಮಕ್ಕಳನ್ನ ಸಾಕ್ತಾ ಇರ್ತಾಳೆ. ಆ ಮಕ್ಕಳಿಗೆ ತಂದೆ ಇಲ್ಲ ಎಂಬ ಕೊರಗು ಇರಬಾರ್ದು ಅಂತ ಬಾಡಿಗೆ ತಂದೆಯನ್ನ ಪಡೆಯೋಕೆ ಮಹಿಳೆಯರು ಇಲ್ಲಿಗೆ ಬರ್ತಾರಂತೆ. ಅದರಲ್ಲೂ ನನ್ನ ಮಕ್ಕಳಿಗೆ ಇಂತಹ ಸ್ವಭಾವದ ತಂದೆಯೇ ಬೇಕು ಅಂತ ಕೇಳುವವರು ಹೆಚ್ಚಾಗಿದ್ದಾರಂತೆ. ಕೆಲವರು ತುಂಬಾ ಮೃದು ಸ್ವಭಾವದ ಪಾತ್ರಧಾರಿ ಬೇಕು ಅಂತ ಕೇಳಿದ್ರೆ, ಇನ್ನು ಕೆಲವರು ತುಂಬಾ ಕಠಿಣವಾಗಿ ವ್ಯವಹಾರ ಮಾಡೋರು ಬೇಕು ಅಂತ ಕೇಳ್ತಾರಂತೆ. ಒಬ್ಬ ಉದ್ಯೋಗಿ ಐದು ಕುಟುಂಬಗಳ ಜೊತೆ ವ್ಯವಹಾರ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ಒಮ್ಮೆಗೆ ಗರಿಷ್ಠ ಐದು ಕುಟುಂಬಗಳಿಗೆ ಬಾಡಿಗೆ ಸಂಬಂಧಿಯಾಗಿ ವ್ಯವಹಾರ ಮಾಡುವಂತ ಅವಕಾಶವಿದೆ. ಆದ್ರೆ ಸಂಸ್ಥೆಯ ಮಾಲೀಕನಾಗಿರೋದ್ರಿಂದ ಇಶಿ ಮಾತ್ರ ಇಪ್ಪತ್ತೈದು ಕುಟುಂಬಗಳಿಗೆ ಬಾಡಿಗೆ ಸಂಬಂಧಿಯಾಗಿ ನಟಿಸ್ತಾ ಇದ್ದಾರೆ. ಆ ಕುಟುಂಬಗಳಿಗೆ ಇಶಿ ಒಟ್ಟು ಅರವತ್ತೊಂಬತ್ತು ನಕಲಿ ಬಂಧುತ್ವಗಳನ್ನ ಹೊಂದಿದ್ದಾರಂತೆ. ಅಂದಹಾಗೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳಿಗೆ ಹಾಗೂ ಗ್ರಾಹಕರಿಗೆ ಕೆಲವು ಕಠಿಣವಾಗಿರುವಂತಹ ಷರತ್ತುಗಳಿರುತ್ತವೆ. ಬಾಡಿಗೆ ಸಂಬಂಧಿಗಳು ಒಬ್ಬರ ಕೈಯನ್ನ ಒಬ್ರು ಹಿಡಿಬಾರ್ದು, ಆದ್ರೆ ಮುತ್ತು ಇಡುವ ಹಾಗಿಲ್ಲ, ರತಿ ಕ್ರೀಡೆಯಲ್ಲೂ ಕೂಡ ಪಾಲ್ಗೊಳ್ಳುವ ಹಾಗಿಲ್ಲ. ಹೀಗೆ ಹಲವು ಷರತ್ತುಗಳನ್ನ ವಿಧಿಸಲಾಗುತ್ತೆ. ಅದೆಲ್ಲದಕ್ಕೂ ಕೂಡ ಒಪ್ಪಿಗೆ ಸೂಚಿಸಿದ್ರೆ ಮಾತ್ರ ಅಲ್ಲಿ ಕೆಲಸ ಸಿಗುತ್ತೆ, ಗ್ರಾಹಕರಿಗೆ ಬಾಡಿಗೆ ಸಂಬಂಧಿಗಳು ಸಿಗ್ತಾರೆ. ಈ ಫ್ಯಾಮಿಲಿ ರೊಮ್ಯಾನ್ಸ್ ಸಂಸ್ಥೆ ಒಟ್ಟು ಮೂವತ್ತು ರೀತಿಯ ಸೇವೆಗಳನ್ನ ಒದಗಿಸುತ್ತೆ. ಅದರಲ್ಲಿ ಒಂದೊಂದು ಸೇವೆಗೂ ಒಂದೊಂದು ರೀತಿಯ ನಿಯಮಗಳಿರುತ್ತವೆ. ಗ್ರಾಹಕರು ನಾಲ್ಕು ಗಂಟೆಗಳ ಕಾಲ ಸೇವೆಗೆ ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಯನ್ನ ನೀಡಬೇಕು. ಪ್ರಯಾಣದ ವೆಚ್ಚವನ್ನ ಪ್ರತ್ಯೇಕವಾಗಿ ನೀಡಬೇಕು ಅನ್ನೋ ನಿಯಮ ಕೂಡ ಇದೆ. ಸದ್ಯ ಜಪಾನ್ನಲ್ಲಿ ಈ ಬಿಸ್ನೆಸ್ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ.